ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಿರುವುದು ಶೋಷಿತ ಸಮುದಾಯಗಳ ಓಟಿನಿಂದ.
ಮುಂದಿನ ಕ್ಯಾಬಿನೆಟ್ ಅಲ್ಲಿ ಇದೇನಾದರೂ ಬಂದಿಲ್ಲ ಅಂತ ಅನ್ನೋದಾದ್ರೆ
ಎಲ್ಲಿನ ಸಾಮಾಜಿಕ ನ್ಯಾಯ ಎಲ್ಲಿ ಕೊಟ್ಟಿದ್ದಾರೆ ಪ್ರಾತಿನಿಧ್ಯ ಈ ಜನಗಳಿಗೆ?
ಅಂದ್ರೆ ನಮಗೇನು ಮಾನ ಮರ್ಯಾದೆ ಗೌರವಗಳು ಈ ಸಮುದಾಯಗಳಿಗೆ ಏನಿಲ್ವಾ?
ಆದ್ರೆ ಭರವಸೆಗಳನ್ನ ಬದುಕಿ ನಾವು ನಂಬಿಕೊಂಡು ಎಷ್ಟು ದಿನ ಇರಬೇಕಾಗುತ್ತೆ?
ನಾವು ಕೋಳಿ ಕೇಳ್ದೆ ಮೆಣಸರಿಯಕ್ಕಾಗುತ್ತಾ ಅಂತೇಳಿ
ಕಾಂಗ್ರೆಸ್ಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತಂದು
ದೇವರಾಜ ಅರಸು ಬಿಟ್ಟ ನಂತರ
ಇವತ್ತು ಬಂಗಾರದ ಬೆಲೆ ಬಂಗಾರಕ್ಕಿರಬೇಕು.
ಕಾಂಗ್ರೆಸ್ನವರ ಮಂತ್ರಿಗಳನ್ನು ಮಾಡಿ
ಇವರೇ ನಮಗೆ ದೇವರಾಜ ಅರಸು ರೀತಿಯಲ್ಲಿ ಕಾಣ್ತಾ ಇರುವಂತಹ ವ್ಯಕ್ತಿ.
ಕಾಂಗ್ರೆಸ್ನವರ ಎಂ ಎಲ್ ಎಗಳನ್ನು ಮಾಡಿ
ಈ ವರದಿಗೆ ಅಡ್ಡ ಯಾರ್ಯಾರು ಬರ್ತಾರೆ
ಇವತ್ತು ಅವ್ರ ಹತ್ರನೇ ನಮ್ಮ ವರದಿ ಬಿಡುಗಡೆ ಮಾಡಿ, ನಮ್ಮ ವರದಿ ಬಿಡುಗಡೆ ಮಾಡಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತಂದೇಳಿ ಭಿಕ್ಷೆ ಬೇಡಿ ಅವ್ರ ಮನೆಯಿಂದ ತಿರುಗಾಡೋ ಸ್ಥಿತಿ ಈ ಸಮುದಾಯಕ್ಕೆ ಬಂದಿದೆ ಅಂತಂದ್ರೆ ಬೇಜಾರಾಗ್ತದೆ ನಮಗೆ.
ತಾಮ್ರದ ಬೆಲೆ ತಾಮ್ರಕ್ಕಿರಬೇಕು ಅಂತಕ್ಕಂಥದ್ದು ನಮ್ಮ ಆಶಯ.
ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ
ನಮ್ಮ ಸಮುದಾಯ
ಎಲ್ಲಾ ಹಿಂದುಳಿದ ಜ ವರ್ಗದವರು,
ನಮ್ಮ ಸಮುದಾಯಗಳು,
ನಮ್ಮ ಹಿಂದುಳಿದ S C S T O B C ಅಲ್ಪಸಂಖ್ಯಾತ ಸಮುದಾಯಗಳು, ಹಿಂದುಳಿದ ಜಾತಿಗಳು,
ಅಹಿಂದ ಮುಖ್ಯಮಂತ್ರಿಗಳು,
ಎಸ್ ಸಿ ಎಸ್ ಟಿ ಅವರು,
ಅಹಿಂದ ಸರ್ಕಾರ,
ಎಸ್ ಸಿ ಎಸ್ ಟಿ ಅಲೆಮಾರಿಗಳು.
ಇಲ್ಲಿಂದ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಇವತ್ತು ತಾಮ್ರದ ಬೆಲೆಯನ್ನ ಬಂಗಾರ ತಗೊಂತಾ ಇದೆ, ಬಂಗಾರದ ಬೆಲೆಯನ್ನು ತಾಮ್ರ ತಗೋತಾ ಇದೆ.
ಅಲ್ಪಸಂಖ್ಯಾತರು,
ಹಿಂದುಳಿದವರ ಸರ್ಕಾರ ನಮ್ಮ ಮಂತ್ರಿಗಳು ಅಂತ ಹೇಳಿ ನಾವು ಕೂಡ ಅವ್ರ ವಿರುದ್ಧ ಏನು ಮಾತಾಡೋಕ್ಕಾಗದೆ ಸುಮ್ಮನೆ ಕೂತಿದ್ದೀವಿ.
ಕೇಳ್ತಾ ಇದ್ದಾವೆ
ಎಲ್ಲಾ ಸಚಿವರುಗಳ ಮನೆ ಮುಂದೆ ಧರಣಿಗಳನ್ನ ಆಯಾಯ ಜಿಲ್ಲೆಗಳಲ್ಲೇ ಮಾಡಬೇಕು ಅಂತ ಒಂದು ನಿರ್ಣಯವನ್ನು ಕೂಡ ನಾವು ಇವತ್ತು ತಗೊಳ್ಳೋಣ.
ಹೋಗಿ ಜಂತರ್ ಮಂತರ್ ಮುಂದೆ ಕೂತ್ಕೊಂಡು ಒಂದು ವಾರ ಆಗ್ಲಿ ಹತ್ತು ದಿನ ಆಗ್ಲಿ
ಕಾಂತರಾಜ್ ವರದಿ ಜಾರಿ ಆಗ್ಲೇಬೇಕು.
ಈ ಶೋಷಿತ ಸಮುದಾಯಗಳ ಋಣ ತೀರಿಸೋ ಕೆಲಸವನ್ನು ಕಾಂಗ್ರೆಸ್ ಇವತ್ತು ಮಾಡಬೇಕಾಗಿದೆ.
ಅಲ್ಲಿ ಒಂದು ಪ್ರತಿಭಟನೆ ನಡೆಸಲೇಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಈ ಕಾಂತರಾಜು ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಅಡ್ಡ ಮಾಡಿದ್ರೆ ಮುಂದೆ ನಿಮಗೆ ರಾಜಕೀಯ ಉಳಿಗಾಲವಿಲ್ಲ ಅನ್ನೋದನ್ನ ಎಚ್ಚರಿಕೆ ಗಂಟೆ ಇವತ್ತಿನ ಪ್ರಾರಂಭ ಆಗಿದೆ.
ನಾವು ಮುಂದಿನ ಚುನಾವಣೆಗಳಲ್ಲಿ ನಾವು ಏನು ಅಂತ ನಾವು ಅವ್ರಿಗೆ ತೋರಿಸ್ಬೇಕಾಗ್ತದೆ.
ನಾವು ಕೇವಲ ಮತ ಬ್ಯಾಂಕ್ಗಳಾಗಿ ಇನ್ನೆಷ್ಟು ವರ್ಷ ನಾವು ಇರಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಮಾಡಬೇಕಾಗುತ್ತೆ.
ಸಾಮಾಜಿಕ ನ್ಯಾಯ ನೀಡ್ತೀನಿ ಅಂತ ಬದ್ಧತೆ ಇಟ್ಕೊಂಡು ಬಂದಂತಹ ಸಿದ್ದರಾಮಯ್ಯನವರು ಈ ರೀತಿ ಮೀನಾ ಮೆಣಸ ಎಣ್ಸೋದಕ್ಕೆ ಕಾರಣ ಏನು?
ಒಂದು ಪ್ರತಿಭಟನೆ ಮಾಡಲೇಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಅವ್ರ ಮನೆಗಳ ಮುಂದೆ ಕೂಡ ನಾವು ಧರಣಿ ಮಾಡ್ತೀವಿ.
ಹಾಗಾಗಿ ಜಾತಿ ಜನಗಣತಿ ವೈಜ್ಞಾನಿಕ ವೈಜ್ಞಾನಿಕವಾಗಿದೆ, ಅದನ್ನ ಬಿಡುಗಡೆಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ.
ಈ ಎಲ್ಲಾ ಕಾರಣಗಳಿಗೋಸ್ಕರ ಈ ವರದಿಯನ್ನ ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ
ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೊಡೆತ ಕೊಡ್ತೀವಿ ಅಂತ ಅನ್ನೋದನ್ನು ಕೂಡ ನೇರವಾಗಿ ಹೇಳೋಣ.